ನಾವು ಏನು ಕೊಟ್ಟಿ
ಕಶ್ಯಪ್ ಅವರೇ, ಈ ರಿಪೋರ್ಟ್ ನ ನೀವು ಚರ್ಚೆ ಮಾಡ್ಬೇಕಾಗಿರೋದು ರಾಜ್ಯದ ಒಳಗೆ, ರಾಜ್ಯದ ಜನರ ಮುಂದೆ. ರಾಜ್ಯದ ಜನರಿಗೆ ನೀವೇನು ಮಾಹಿತಿನೇ ಬಿಡ್ಲಿಲ್ಲ. ತಗೊಂಡೋದ್ರಿ ಹೈಕಮಾಂಡಿಗೆ ಕೊಟ್ರಿ, ಹೈಕಮಾಂಡ್ ಅವರು ಮರು ಸರ್ವೆ ಮಾಡಿ ಅಂತ ಹೇಳ್ತಾರೆ. ವೇಣುಗೋಪಾಲ್ ಅವ್ರು ಬಂದು ಮರು ಸರ್ವೆ ಆಗುತ್ತೆ ಅಂತಾರಲ್ಲ, ವೇಣುಗೋಪಾಲ್ಗೂ ರಾಜ್ಯಕ್ಕೂ ಏನ್ ಸಂಬಂಧ? ನಿಮ್ ನಿಮ್ಮ ಪಕ್ಷಕ್ಕಿರ್ಬೋದು ಅವರು, ರಾಜ್ಯಕ್ಕೂ ಆಡಳಿತಕ್ಕೂ ವೇಣುಗೋಪಾಲ್ ಅವ್ರಿಗೂ ಏನ್ ಸಂಬಂಧ?
ನೋಡಿ, ನಾವು ಅನೌನ್ಸ್ ಮಾಡಿರೋದು ಕಾಂಗ್ರೆಸ್ ಮ್ಯಾನಿಫೆಸ್ಟೋಲಿ. ಕಾಂಗ್ರೆಸ್ ಮ್ಯಾನಿಫೆಸ್ಟೋಲಿ ಅನೌನ್ಸ್ ಮಾಡಿದ್ವಿ, ನಾವು ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತೀವಿ, ಮಂಡಿಸ್ತೀವಿ ಅಂತ. ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಿದೆ, ಹೌದು ಮಾತಾಡಿದೀವಿ, ಹೇಳಿದ್ದಾರೆ. ಅದ್ರಲ್ಲಿ ಏನು ಏನ್ ವೇಣುಗೋಪಾಲ್ ಹೇಳ್ಬಾರ್ದ? ಸಿ ಎಂ ಇದ್ರಲ್ಲ ಅವತ್ತು, ಡಿ ಸಿ ಎಂ ಇದ್ರಲ್ಲ, ಯಾಕೆ ಹೇಳ್ಬಾರ್ದ? ಸಿ ಎಂ ಇದು ಏನ್ ವೇಣುಗೋಪಾಲ್ ಯಾರು?
ಸಿಎಂ ಡಿ ಸಿಎಂ ಹಿಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋಕು ವೇಣುಗೋಪಾಲ್ ಅವರು ಮೈಕ್ ಮುಂದೆ ಮಾತಾಡೋಕು ವ್ಯತ್ಯಾಸ ಇದೆ ಸರ್.
ಯಾವ ಕೈ ನೋಡಿ, ಇಲ್ಲ ಸಲ್ಲದ ನೋಡಿ, ಇಲ್ಲ ಸಲ್ಲದ ಆಪಾದನೆ ಮಾಡಬಾರದು, ಅವಶ್ಯಕತೆ ಇಲ್ಲ.
ಯಾವ್ದಿಲ್ಲ ಸಲ್ಲದ್ದು.
ಪಕ್ಷದ ಒಳಗಡೆ ಚರ್ಚಿಸಿದ್ದಾರೆ, ನಾವ್ ಏನ್ ಮಾಡ್ಬೇಕು ಅಂತ ಒಂದು ಪಕ್ಷದ ಫೀಡ್ಬ್ಯಾಕ್ ತಗೋತೀವಿ, ಪಕ್ಷದ ಒಳಗಡೆ ಏನೇನ್ ನಡೆದಿದೆ ಅಂತ ಒಂದು ಫೀಡ್ಬ್ಯಾಕ್ ತಗೋತೀವಿ.
ನೂರ ಅರವತ್ ಕೋಟಿ ಆಯ್ತು, ಈಗ ಮುನ್ನೂರ್ ನಾನೂರ್ ಕೋಟಿ ತಿನ್ನೋಣ ಅಂತನಾ?
ಅದ್ರ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡುತ್ತೆ.
ಹೇಳಿ ರಾಮು ಅವರೇ.
ಇವಾಗ ಇವಾಗ ಆರ್ ಎಸ್ ಎಸ್ ನಡತಿ ಕುಣಿಯಲ್ವಾ?
ಅಲ್ಲ, ಈಗ ಕಾಂಗ್ರೆಸ್ ಅವ್ರಿಗೆ ಇದು ಇದು ಬರೀ ಚಪ್ಪಲಿ ಈ ತರದ್ ಹೇಳೋದಾದ ವಿಚಾರ ಆಗ್ಬಿಟ್ಟಿದೆ ನಿಮ್ದು.
ಆರ್ ಎಸ್ ಎಸ್ ನಡತಿ ಅಂತ ಬಿಜೆಪಿ ಕುಣಿಯಲ್ವೇನ್ರಿ?
ಇದು ನೀವು ನೀವು ಸರ್ಕಾರ ರಚನೆ ಮಾಡೋದಕ್ಕೆ
ಇವಾಗ ಆರ್ ಎಸ್ ಎಸ್ ನ ಅಳತಿ
ಕಶ್ಯಪ್ ಅವರೇ ವೇಟ್,
ನೀವು ನೀವು ಹಿಂದುಳಿದ ವರ್ಗಗಳ ಪರವಾಗಿ ಅಹಿಂದ ಪರವಾಗಿ ಇದ್ದೀರಿ ಅನ್ನೋದನ್ನ ತೋರ್ಸೋದಕ್ಕೆ ಆಗ್ತಾ ಇಲ್ಲ ನಿಮ್ ಕೈಲಿ.
ಅಂತ ಬಿಜೆಪಿ ಕುಣಿಯಲ್ವಾ? ಅಲ್ಲಲ್ಲ, ಆರ್ ಎಸ್ ಎಸ್ ನ ಅಳತಿ ಅಂತ ಬಿಜೆಪಿ ಅವ್ರು ಕುಣಿಯಲ್ವಾ? ಆರ್ ಎಸ್ ಎಸ್ ಹೇಳ್ದಂಗೆ ಆರ್ ಎಸ್ ಎಸ್ ಹೇಳ್ದವ್ರೆ ಪ್ರಧಾನಮಂತ್ರಿ ಮಾಡ್ತಾರೆ, ಆರ್ ಎಸ್ ಎಸ್ ಹೇಳ್ದವ್ರೆ ಒಂದು ಮುಖ್ಯಮಂತ್ರಿ ಮಾಡ್ತಾರೆ.
ಇವತ್ತು ರಾಜ್ಯದ ರಾಜ್ಯ ಸರ್ಕಾರ ಇವತ್ತು ವೈಫಲ್ಯಗಳನ್ನ ಮುಚ್ಕೊಳ್ಳೋದಕ್ಕೆ ಹಿಂದುಳಿದ ವರ್ಗಗಳ ವೋಟ್ ಬ್ಯಾಂಕ್ ಆಗಿ ಈ ನಾಟಕಗಳಾಡೋದನ್ನ ಬಿಡಬೇಕು ಕಾಂಗ್ರೆಸ್ ಅವರು.
ನಾವೇನು ಪಕ್ಷದ ಒಳಗಡೆ ನಡೆದಿರೋ ಒಂದು ಫೀಡ್ಬ್ಯಾಕ್ ತಗೊಳಕ್ಕೆ ಯಾಕೆ ಇಲ್ಲ ಅನ್ಬಾರ್ದು?
ವೇಣುಗೋಪಾಲ್ ಅವರು ಯಾರು ರಾಜ್ಯ ಸರ್ಕಾರದ ವಕ್ತಾರರಲ್ಲ, ಅವರು ರಾಜ್ಯ ಸರ್ಕಾರದ ವಕ್ತಾರ ಅಲ್ಲ.
ರೇ ಆರ್ ಎಸ್ ಎಸ್ ಅವ್ರು ಯಾರೇ? ಆರ್ ಎಸ್ ಎಸ್ ಅವ್ರು ಯಾರಂದ್ರೆ ಆರ್ ಎಸ್ ಎಸ್ ಅವ್ರು ಯಾರು?
ರಾಜ್ಯ ಸರ್ಕಾರದ ವಕ್ತಾರರು ಮುಖ್ಯಮಂತ್ರಿ ಇದ್ರು, ಉಪಮುಖ್ಯಮಂತ್ರಿ ಇದ್ರು, ಅವ್ರು ಅನೌನ್ಸ್ ಮಾಡ್ಬೇಕು, ಕ್ಯಾಬಿನೆಟ್
ಆರ್ ಎಸ್ ಎಸ್ ಏನು ಒಂದು ಏನು
ಇಲ್ಲಿ
ತೀರ್ಮಾನ ಆಗ್ಬೇಕು.
ಏನ್ ಸ್ಥಾನಮಾನ ಕೊಟ್ಟಿದ್ದೀರಾ ನೀವು ನಿಮ್ ಪಕ್ಷದಲ್ಲಿ?
ಪ್ರಶ್ನೆ ಕೇಳ್ತಿದ್ದಾರೆ.
ಆರ್ ಎಸ್ ಎಸ್ ನವ್ರು ಏನ್ ಡಿಸೈಡ್ ಮಾಡ್ತಾರೆ ಹಾಗಾದ್ರೆ? ನೀವು ಆರ್ ಎಸ್ ಎಸ್ ನವ್ರು ಏನ್ ಕುಡಿತೀರಲ್ಲ ನಿಮ್ ಸರ್ಕಾರದಲ್ಲಿ?
ಏ ಅದೇ ಸಲಹೆ ಕೊಡ್ತಾರೆ, ಸಲಹೆ ತಗೊಳ್ರಿ ನೀವು, ನೀವು ತಗೊಳ್ಳಿ.
ಆರ್ ಎಸ್ ಎಸ್ ನವ್ರು ಹೇಳ್ದಂಗ್ ಕುಡಿತೀರಲ್ಲ.
ನೀವು ಹೈಕಮಾಂಡ್ ಸಲಹೆ ತಗೊಳ್ಳೋದಕ್ಕೆ ಯಾರು ಬೇಡ ಅನ್ನಲ್ಲ. ನಿಮ್ಮ ಹೈಕಮಾಂಡ್ ಸಲಹೆಗಳನ್ನ ನಾವು ಬೇಡ ಅನ್ನಲ್ಲ. ಖರ್ಗೆ ಅವ್ರ ಸಲಹೆ ತಗೊಳ್ಳಿ, ರಾಹುಲ್ ಗಾಂಧಿ ಸಲಹೆ ತಗೊಳ್ಳಿ, ಸೋನಿಯಾ ಗಾಂಧಿ ಸಲಹೆ ತಗೊಳ್ಳಿ, ಯಾರ್ ಬೇಕಾ ತಗೊಳ್ಳಿ.
ಚರ್ಚೆ ಮಾಡ್ತೀವಿ, ಪಕ್ಷ ಏನಾರ ಫೀಡ್ಬ್ಯಾಕ್ ಕೊಟ್ರೆ ನಾವು ಅಕ್ಸೆಪ್ಟ್ ಮಾಡ್ಕೋತೀವಿ.
ಆದ್ರೆ ಸರ್ಕಾರದ ಡಿಸಿಷನ್ ಅನೌನ್ಸ್ ಮಾಡಕ್ಕೆ ಅವ್ರಿಗೇನು ಅಧಿಕಾರ ಇದೆ?
ಅದನ್ನೇನು ಪಕ್ಷದೊಳಗಡೆ ಡಿಸೈಡ್ ಮಾಡ್ಬಿಟ್ರು, ಪಕ್ಷದವ್ರು ಹೇಳ್ಬಿಟ್ರು ಅಂತ ಏನದು?
ಅವ್ರು ಯಾರು? ಅವರು ಈ ರಾಜ್ಯ ಸರ್ಕಾರದಲ್ಲಿ ಏನವರು ಬರ್ತಾರೆ, ಇಲ್ಲೆಲ್ಲ ಒಂದ್ ಕಡೆ ಫೈವ್ ಸ್ಟಾರ್ ಹೋಟೆಲ್ ಕೂತ್ಕೋತಾರೆ, ಅಲ್ಲೊಂದು ಡಿಸಿಷನ್ ತಗೊಂತಾರೆ, ಅಧಿಕಾರಿ ಸಭೆ ಮಾಡ್ತಾರೆ.
ಹೌದು, ಪಕ್ಷದೊಳಗಡೆ ಡಿಸೈಡ್ ಮಾಡಿದ್ದಾರೆ, ನಮ್ ನಾಯಕರುಗಳು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಸರ್ಕಾರ ಕೆಲಸ ಮಾಡುತ್ತೆ. ಪಕ್ಷ ಇದ್ರೆ
ಅಧಿಕಾರಿ ಸಭೆ ಮಾಡೋ ಅಧಿಕಾರ ಇದೆಯಾ ನಿಮ್ಮ ನಿಮ್ಮ ಹೈಕಮಾಂಡ್ಗೆ? ಸರ್ಕಾರಿ ಅಧಿಕಾರಿಗಳು ಕಮೆಂಟ್ ಮಾಡೋಕೆ ನಿಮ್ಮ ಪಕ್ಷದ ನಾಯಕರನ್ನ ತಗೊಳ್ಳಿ.
ರೇ, ನಿಮ್ಗೆ ಆರ್ ಎಸ್ ಎಸ್ ನವ್ರಿಗೆ ಅಧಿಕಾರ ಇದೆಯೇನ್ರಿ?
ಇದೆಲ್ಲ ಇವೆಲ್ಲ ಯಾಕೆ ನೀವು ಕ
ಆರ್ ಎಸ್ ಎಸ್ ನವ್ರಿಗೆ ಅಧಿಕಾರ ಇದೆಯಾ?
ಇರಿ ಇರಿ, ಅವ್ರೇನೋ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಈ ತರ ನಾಟಕಗಳಾಡ್ತಾರೆ ನೀವು?
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಏನ್ ಏನ್ ಕಶ್ಯಪ್ ಅವರೇ,
ಆರ್ ಎಸ್ ಎಸ್ ನವ್ರಿಗೆ ಅಧಿಕಾರ ಇದೆಯೇನ್ರಿ? ಆರ್ ಎಸ್ ಎಸ್ ಅಳತಿ ಅಂತ ನೀವು ಕುಣಿತೀರಾ ನೀವು?
ಏ ಸರ್ ಸರ್ಕಾರಕ್ಕೆ ಸಲಹೆ ಕೊಡ್ತಕ್ಕಂಥವ್ರು ನೀವು ಕೊಡ್ರಿ, ಕಾಂಗ್ರೆಸ್ ಅವರು ಕೊಡಿ ಸಲಹೆ ಕೇಂದ್ರ ಸರ್ಕಾರಕ್ಕೆ.
ಸಲಹೆ ತಗೊಳಕ್ಕೂ ರಾಜ್ಯದ ಡಿಸಿಷನ್ ಅನ್ನ ಅನೌನ್ಸ್ ಮಾಡೋಕ್ಕೂ ವ್ಯತ್ಯಾಸ ಗೊತ್ತಿದ್ಯಾ ಕಶ್ಯಪ್ ಅವರೇ ರಾಜ್ಯ ಸರ್ಕಾರಕ್ಕೆ ಅಥವಾ ಕಾಂಗ್ರೆಸ್ಗೆ?
ಅವ್ರೇನ್ ಕಾಂಗ್ರೆಸ್ ಅವರಲ್ಲ, ವೇಣುಗೋಪಾಲ್, ರಾಹುಲ್ ಗಾಂಧಿ, ಖರ್ಗೆ ಅವರ ಕಾಂಗ್ರೆಸ್ ಅವರಲ್ವಾ? ಮತ್ತೆ ಆರ್ ಎಸ್ ಎಸ್ ಅವ್ರು ಯಾರು? ನಾವ್ ಬಿಜೆಪಿ ಅವರಲ್ಲ ಅಂತಾರೆ ಆರ್ ಎಸ್ ಎಸ್ ಅವರು. ಆರ್ ಎಸ್ ಎಸ್ ನವ್ರಿಗೆ ಏನ್ ಕೆಲಸ ಸರ್ಕಾರ ಸರ್ಕಾರದ ಮಟ್ಟದಲ್ಲಿ?
ಕೇಳಿ ಸರ್ ಇಲ್ಲಿ
ಹಾ, ಹೇಳಿ, ಉತ್ತರ ಕೊಡಿ ಅದಕ್ಕೆ.
ಸರ್ಕಾರದ ಜೊತೆಯಲ್ಲಿ ಕೂತ್ಕೊಂಡವ್ರು ಮಾತಾಡೋದಿಲ್ಲ.
ಬಿಜೆಪಿ ಉತ್ತರ ಕೊಡ್ಬೇಕು.
ಯಾವುದೇ ತೀರ್ಮಾನಗಳನ್ನ ಸ ಕ್ಯಾಬಿನೆಟ್ ತಗೊಳ್ಳೋ ತೀರ್ಮಾನಗಳನ್ನ ಬಂದು ಅವನು ಅವ್ರು ಅನೌನ್ಸ್ ಮಾಡಲ್ಲ. ಅವ್ರು ಸಲಹೆ ಕೊಡ್ತಾರೆ, ಇದು ಸರಿ ಇದೆ ತಪ್ಪಿದೆ ಅಂತ. ನಾವು ಅದನ್ನ ಯಾವ್ದು ಬೇಕೋ ಅದನ್ನ ಬಳಸ್ಕೋತೀವಿ, ಸರ್ಕಾರನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತೀವಿ. ನಿಮ್ದು ಹಂಗಲ್ಲ, ಬರೀ ಎ ಟಿ ಎಂ ಸರ್ಕಾರ ಲೂಟಿ ಮಾಡೋದಕ್ಕೆ ಸರ್ಕಾರ
ನಾವು ಅದನ್ನೇ ಮಾಡಿರೋದು, ನಾವು ಅದನ್ನೇ ಮಾಡಿರೋದು. ನಿಮ್ ಬಿಜೆಪಿ, ನಿಮ್ ಆರ್ ಎಸ್ ಎಸ್ ಅವ್ರು ಏನ್ ಮಾಡ್ತಾರೆ?
ಒಂದ್ ಸೆಕೆಂಡ್ ಇರಿ ಸರ್,
ಮಾಡ್ಕೊಂಡಿದ್ದೀರ
ಬಿಜೆಪಿ ಒಂದು ಭಾಗನೇ ಅಲ್ಲ ಆರ್ ಎಸ್ ಎಸ್ ಅಂತೀರಾ, ಬಟ್ ಅವರ ಅವರ ಫೀಡ್ಬ್ಯಾಕ್ ಏನಕ್ಕೆ ತಗೋತೀರಾ ನೀವು? ಆರ್ ಎಸ್ ಎಸ್ ಅವ್ರ ಹೇಳ್ದಂಗೆ ಏನಕ್ಕೆ ಕುಣಿತೀರಾ ನೀವು? ನಮ್ಮ ಪಕ್ಷದೊಳಗಡೆ ಏನ್ ಚರ್ಚೆ ಮಾಡಿದ್ರೆ ಫೀಡ್ಬ್ಯಾಕ್ ಕೊಟ್ಟಿದೆ, ಅಕ್ಸೆಪ್ಟ್ ಮಾಡಿದ್ವಿ, ಏನ್ ಬೇಕೋ ಏನ್ ಬೇಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಸರ್ಕಾರದಲ್ಲಿ ನಡೆಸ್ತೀವಿ ನಾವು.
ಕಶ್ಯಪ್ ಅವರೇ, ಕಶ್ಯಪ್ ಅವರೇ ಕೇಳಿ, ಹೋದಲ್ಲಿ ಬಂದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಕಟ್ ಹಾಕ್ತಾ ಇದ್ದೀರಾ?
ನೋಡಿ, ಸಿದ್ದರಾಮಯ್ಯನವ್ರನ್ನ ಕಟ್ಟಾಕ್ತಿದೀವಿ, ಕಟ್ಟಾಕ್ತಿಲ್ಲ ಅವೆಲ್ಲ ಅಲ್ಲ.
ಮತ್ತೆ
ಇದರಲ್ಲಿ ನಾವು ಎರಡು ಮೂರು ಎರಡು ಮೂರ್ದು ಸಮುದಾಯಗಳು ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಫೀಡ್ಬ್ಯಾಕ್ ತಗೊಂಡಿಲ್ಲ ಅಂತ ರಿಕ್ವೆಸ್ಟ್ ಬಂತು.
ಇದು ಹತ್ತು ವರ್ಷದಿಂದ ಗೊತ್ತಿರ್ಲಿಲ್ವಾ ನಿಮ್ಗೆ?
ಅದ್ರ ನಿಟ್ಟಿನಲ್ಲಿ ಸರ್ಕಾರ ಅನೌನ್ಸ್ ಮಾಡಿದೆ, ಒಂದು ನೈಂಟಿ ಡೇಸ್ ಟೈಮ್ ಬೌಂಡ್ ಅಲ್ಲಿ ನಾವು ಎಕ್ಸ್ಟೆಂಡ್ ಮಾಡ್ತೀವಿ.
ಕಶ್ಯಪ್ ಅವರೇ, ಎರಡ್ ಮೂರ್ ಸಮುದಾಯಗಳನ್ನ ಬಿಟ್ಟು ಹಾಕಿದೀವಿ ನಾವು, ಎಡವಟ್ ಮಾಡ್ಕೊಂಡಿದೀವಿ ರಿಪೋರ್ಟ್ ಅಲ್ಲಿ, ರಿಪೋರ್ಟ್ ಎಡಬಿಡಂಗಿ ರಿಪೋರ್ಟ್ ಅನ್ನೋದು ಹತ್ತು ವರ್ಷದಿಂದ ಗೊತ್ತಿರ್ಲಿಲ್ವಾ Kashyap ಅವ್ರಿಗೆ?
ಕಾಂತರಾಜ್ ನೋಡಿ, ಫಾರ್ your information, ದಯವಿಟ್ಟು ಒಂದ್ ನಿಮಿಷ ನಿಮಿಷ please listen to me, please listen to me, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ನನ್ ಕೇಳಿದಕ್ಕೆ ಆನ್ಸರ್ ಮಾಡಿ, ನೀವು ಬೇರೆದೆಲ್ಲ ಆಮೇಲೆ ಮಾತಾಡಿ.
ನಾವು ಕಾಂತರಾಜ ವರದಿ ಆಯೋಗ, ಪ್ಲೀಸ್, ಕಾಂತರಾಜ್ ವರದಿ ಆಯೋಗ, ಜಯಪ್ರಕಾಶ್ ವರದಿ ಆಯೋಗವನ್ನು ನಮ್ಮ ಸರ್ಕಾರ ತಿರಸ್ಕರಿಸಿಲ್ಲ, ತಿರಸ್ಕರಿಸೋದು ಇಲ್ಲ. ಬಟ್ ಒಂದು ನೈಟ್ ಟೈಮ್ ಬೌಂಡ್ ಅಲ್ಲಿ ಇನ್ನೊಂದ್ಸಲಿ ಸರ್ವೆ ಮಾಡಿಸ್ಬಿಟ್ಟು ಅದನ್ನ ಆಡ್ ಮಾಡ್ಬಿಟ್ಟು ಫೈನಲ್ ಆಗಿ ಇನ್ನೊಂದು ರಿಪೋರ್ಟ್ ಕೊಡ್ತೀವಿ. ಇದ್ರಲ್ಲೇನು ಸಿದ್ದರಾಮಯ್ಯನವ್ರಿಗೆ ಹಿನ್ನಡೆ ಆಗತ್ತೆ? ಇದ್ರಲ್ಲಿ ನಾವು ಸರ್ವ ಜನಾಂಗಕ್ಕೂ ರಾಜ್ಯದ ಏಳು ಕೋಟಿ
ಹ್ಮ್ ಹೇಳಿ ಸರ್, ಕೇಳಿ ಕೇಳಿ, ಅದೇನು ಪ್ರಶ್ನೆ ಕೇಳಿ
ಅಲ್ಲ ಕಶ್ಯಪ್ ಅವರೇ,
ಜನರಿಗೂ ಒಂದು ಜಸ್ಟಿಸ್ ಕೊಡ್ಬೇಕು, ಪಾಲಿಸಿಗಳನ್ನ ಒಂದು ಆ ಡೇಟಾ ಇಟ್ಕೊಂಡು ಪಾಲಿಸಿಗಳನ್ನ ಫ್ರೇಮ್ ಮಾಡ್ಬೇಕು, ಒಂದು ಪಾಲಿಸಿಗಳನ್ನ ತರಬೇಕು ಅಂತ ಉದ್ದೇಶ ಇಟ್ಕೊಂಡು ನಾವು ಸೋಶಿಯೋ ಎಕನಾಮಿ ಸರ್ವೆ ಮಾಡ್ತಿದೀವಿ.
ಕೇಳಿ ಇಲ್ಲಿ ಕೇಳಿ ಇಲ್ಲಿ ಒಂದ್ ಸೆಕೆಂಡ್ ಕಶ್ಯಪ್ ಅವರೇ, wait
ಆ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ತಿದೆ. ಅದ್ರಲ್ಲಿ ಏನ್ ಬಂತು ಸಿದ್ದರಾಮಯ್ಯನವ್ರಿಗೆ ಹಿನ್ನಡೆ ಅಂತ?
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಹಾ ಕೇಳಿ ಸರ್.
ಕರೆಕ್ಟು ಕಶ್ಯಪ್ ಅವರೇ, ಇವಾಗ ನೀವು ಹೇಳ್ದಂಗೆ ಅಲ್ಲಿ ಡೆಲ್ಲಿಯಲ್ಲಾಗಲಿ ಅಥವಾ ಸಿದ್ದರಾಮಯ್ಯನವ್ರ ಹೇಳಿಕೆ ಆಗಲಿ, ಡಿ ಸಿ ಎಂ ಅವ್ರ ಹೇಳಿಕೆ ಆಗಲಿ, ಅಂಕಿ ಸಂಖ್ಯೆಗಳ ಡಿಫ್ರೆನ್ಸ್ ಬಂದಿದೆ. ಅದನ್ನು ಬಿಟ್ಟು ಮಿಕ್ಕಿದ್ದನ್ನು ನಾವು ಅಕ್ಸೆಪ್ಟ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿಕೆ ಕೊಟ್ಟರು. ಆದರೆ ಇವತ್ತು ಕ್ಯಾಬಿನೆಟ್ ಮೀಟಿಂಗಲ್ಲಿ ತಾವು ಹೇಳ್ತಾ ಇದ್ದಂಗೆ ಯಾವುದೇ ನಿರ್ಣಯ ಹೇಳಿರೋದನ್ನ ನಾವು ತಾವು ಸ್ಪಷ್ಟಪಡಿಸಿಲ್ಲ. ಜೊತೆಯಲ್ಲಿ ನೀವು ಸರ್ವೆ ಮಾಡೋದು ಓಕೆ, ಯಾಕಂದರೆ ಇದು ಕರ್ನಾಟಕದಲ್ಲಿ ಒಂದು ಕಾಯ್ದೆ ಪ್ರಕಾರ, ಸುಪ್ರೀಂ ಕೋರ್ಟ್ನ ಒಂದು ಕಾಯ್ದೆ ಪ್ರಕಾರ ಸೋಷಿಯಲ್ ಆ್ಯಂಡ್ ಎಜುಕೇಷನಲ್ ಸರ್ವೆ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ಇದನ್ನು ಸ್ಪಷ್ಟಪಡಿಸ್ದಿರಾ ಅವರು ಏನು ಡಿ
ನಾವು ಮಾಡ್ತಿರೋದೇ ಅದೇ ಕೂಡ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತಿರೋದು.
ಆ?
ನಾವು ಮಾಡ್ತಿರೋದು, ನಮ್ಮ ಸರ್ಕಾರ ಮಾಡ್ತಿರೋದು ಸೋಶಿಯೋ ಎಕನಾಮಿಕ್ ಸರ್ವೆ.
ಹೌದು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಅಂತ ನಾವು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ತಮ್ಮ ಪಕ್ಷಕ್ಕೂ ಒಂದು ಸಾಮಾಜಿಕ ನ್ಯಾಯ ಕೊಡುವಂಥ ಪಕ್ಷ ಅಂತ ಹೇಳಿ ಹಲವಾರು ವರ್ಷಗಳಿಂದ ತಮ್ಮ ಜೊತೆಯಲ್ಲಿದ್ದು ಇವತ್ತಿನ ದಿವಸ ನೀವು ಹೇಳ್ತಾ ಇದ್ದೀರಾ, ನೀವು ಹೇಳಿದ್ದು ಸ್ಪಷ್ಟ ಹೇಳಿಕೆ ಕ್ಯಾಬಿನೆಟ್ ಡಿಸಿಷನಲ್ಲೇ ಬಂದಿಲ್ವಲ್ಲ. ಸೊ ಅದಕ್ಕೆ ಉತ್ತರ ಕೇಳ್ತಾ ಇದ್ದೀವಿ.
ನೋಡಿ, ಮುಂದಿನ.